ಜೀವನ್ಮುಖಿ ಸಾಗರ ತಂಡದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನ ಕರೆದಿರೋದು. ಇವರು ಎಚ್ ಎಸ್ ರೋಹಿಣಿ ಅಂತ ಹೇಳಿ, ಆ, ಸದ್ಯ ಸಾಗರದಲ್ಲಿ ವಾಸ ಇದ್ದಾರೆ. ಅವರು ಒಳ್ಳೆ ಫೋಟೋಗ್ರಾಫರ್ ಕೂಡ ಹೌದು. ಅವರ ಫೋಟೋಗ್ರಫಿ ಎಕ್ಸಿಬಿಷನ್ ಎಲ್ಲ ನಾವು ಮಾಡಿದ್ವಿ. ಇವರು ಅಮೃತ ಕಾಕಲ್ ಅಂತೇಳಿ, ಇವರು ಶುದ್ಧ ಮರದ ಗಾಣದ ಎಣ್ಣೆನ ತಯಾರು ಮಾಡ್ತಾರೆ. ಶೇಂಗಾ ಎಣ್ಣೆ ಮತ್ತೆ ಕೊಬ್ಬರಿ ಎಣ್ಣೆ, ಈ ತರದೆಲ್ಲ ಸುಖಿಯಲ್ಲಿ ಈ ತರದ ಪ್ರಾಡಕ್ಟ್ ಎಲ್ಲ ಮಾಡ್ತಾರೆ. ಜೀವನ್ಮುಖಿ ಸದಸ್ಯರು ನಾವೆಲ್ಲರೂ ಕೂಡ. ನಾನು ಪ್ರತಿಭಾ, ಜೀವನ್ಮುಖಿಯ ಸದಸ್ಯೆ. ಆ, ನಾವು ಕಳೆದ ಈಗ ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಜೀವನ್ಮುಖಿ ಜೀವನ್ಮುಖಿಯನ್ನ ಆರಂಭಿಸಿದ್ದು ಶ್ರೀಯುತ ಪ್ರಸನ್ನ ಅವರು. ಚರಕ ಸಂಸ್ಥೆಯ ಮತ್ತೊಂದು ಅಂಗಸಂಸ್ಥೆ ನಮ್ದು. ಅದರ ಆಶಯಗಳನ್ನೇ ಇಟ್ಟುಕೊಂಡು ನಾವು ಆ, ಜೀವನ್ಮುಖಿಯನ್ನ ನಗರ ಭಾಗದಲ್ಲಿ ಮುಂದುವರಿಸಬೇಕು ಅಂತ ಕೋವಿಡ್ ನಂತರ ಪ್ರಸನ್ನ ಸರ್ ನಮ್ಗಳಿಗೆ ಜವಾಬ್ದಾರಿನ ವಹಿಸ್ಕೊಟ್ರು. ಅದರಂತೆ ನಿರಂತರವಾಗಿ ನಾವು ಆ, ಈ ಒಂದು ಜೀವನ್ಮುಖಿನ ನಡ್ಸ್ಕೊಂಡು ಬರ್ತಿದ್ದೀವಿ. ಆ, ಬಹಳ ಮುಖ್ಯವಾಗಿ ನಾವು ವ್ಯಾಪಾರ, ಉದ್ಯಮ, ಮಹಿಳಾ ಸ್ವಾವಲಂಬನೆಯನ್ನ ಗುರಿಯನ್ನಾಗಿ ಇಟ್ಕೊಂಡಿದ್ದೀವಿ. ಪರಿಸರದ ಕಾಳಜಿ, ಮಹಿಳಾ ಸ್ವಾವಲಂಬನೆ, ಆ, ಮಹಿಳೆಯರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಈ ತರ ಇತ್ಯಾದಿ ಆ, ವಿಚಾರಗಳನ್ನ ಇಟ್ಕೊಂಡು ಜೀವನ್ಮುಖಿ ನಡ್ಕೊಂಡ್ ಬರ್ತಾ ಇದೆ. ಮೊದಲನೇ ವರ್ಷ ಹತ್ತು ಜನರಿಂದ ಶುರು ಮಾಡಿದ್ವಿ. ರೋಹಿಣಿಯವರು ಅವತ್ತಿಂದ ಜೊತೆಲಿದ್ದಾರೆ. ಮೊದಲು ಹತ್ತು ಜನದಲ್ಲೂ ಅವರು ಒಬ್ರು. ಆನಂತರ ಎರಡನೇ ವರ್ಷಕ್ಕೆ ಮೂವತ್ತೈದು ಜನ ಆದ್ವಿ. ಮೂರನೇ ವರ್ಷ ನಾವ್ ಎಂಬತ್ತು ಜನ. ಇದೀಗ ನಾಲ್ಕನೇ ವರ್ಷ ನೂರ ಹತ್ತು ಸದಸ್ಯರನ್ನ, ಸಾಗರದ ಭಾಗದ ನೂರ ಹತ್ತು ಜನ ಸದಸ್ಯರನ್ನ ಒಳಗೊಂಡು ಕಳೆದ ತಿಂಗಳು ನಾವು ಶುರು ಮಾಡಿದ್ವಿ. ನಿನ್ನೆ ಅಷ್ಟೇ ಒಂದು ಡಿಜಿಟಲ್ ಮಾರುಕಟ್ಟೆ ತರಬೇತಿ ಶಿಬಿರ ಕೂಡ ಮಾಡಿದ್ವಿ. ನಾಡಿದ್ದು ಇಪ್ಪತ್ನಾಲ್ಕನೇ ತಾರೀಕು. ಈಗ ಸದಸ್ಯರ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಕಳೆದ ಹದಿಮೂರು ಸಂತೆಗಳಲ್ಲಿ ನಾವು ಎರಡು ಮಾತ್ರ ಮಹಾಸಂತೆ ಅಂತೇಳಿ ಸಾಗರದ ಗಾಂಧಿ ಮೈದಾನದಲ್ಲಿ ಮಾಡಿದ್ವಿ. ಉಳಿದ ಎಲ್ಲಾ ಸಂತೆಗಳನ್ನ ಚರಕ ಅಂಗಡಿಯಲ್ಲಿ, ಸಾಗರದ ಎಸ್ ಪಿ ಎಂ ರಸ್ತೆಯಲ್ಲಿರ್ತಕ್ಕಂತಹ ಚರಕ ಮನೆಯಲ್ಲಿ ನಾವು ಮಾಡ್ತಾ ಇದ್ವಿ. ಇದೀಗ ಸದಸ್ಯರ ಸಂಖ್ಯೆ ಹೆಚ್ಚಾಗಿರೋದ್ರಿಂದ, ನೂರ ಹತ್ತು ಆಗಿರೋದ್ರಿಂದ ನಮ್ಮಲ್ಲಿ ಹೆಚ್ಚು ಜನರಿಗೆ ಆ, ಅವಕಾಶ ಸಿಗಬೇಕು ಮಳಿಗೆಗಳನ್ನ ಹಾಕ್ಲಿಕ್ಕೆ, ಅಲ್ಲಿ ಚರಕ ಮನೆಯಲ್ಲಿ ಜಾಗ ಸಣ್ಣದಾಗತ್ತೆ ಅನ್ನೋ ಕಾರಣದಿಂದ ನಾವು ವೀರಶೈವ ಕಲ್ಯಾಣ ಮಂಟಪದಲ್ಲಿ ಈ ಒಂದು ಅವ್ವ ಸಂತೆಯನ್ನ ಈ ಬಾರಿ ಮಾಡ್ತಾ ಇದ್ದೀವಿ. ಜೀವನ್ಮುಖಿಯ ಹಲವಾರು ಸದಸ್ಯರು ಎಂದಿನಂತೆ ಸಾಂಪ್ರದಾಯಿಕ ತಿನಿಸುಗಳನ್ನ ರೆಡಿ ಮಾಡ್ತಾರೆ, ಬೇರೆ ಬೇರೆ ಕರಕುಶಲ ವಸ್ತುಗಳನ್ನ ಪ್ರದರ್ಶನ ಮಾಡ್ತಾರೆ. ಜೊತೆಲಿ ನಮ್ಮ ಚರಕದ ಕೈಮಗ್ಗ ಮತ್ತು ನೈಸರ್ಗಿಕ ಬಣ್ಣಗಾರಿಕೆಯ ಉತ್ಪನ್ನಗಳು ರಿಯಾಯಿತಿ ದರದಲ್ಲಿ ಇರುತ್ತೆ. ಅದ್ರ ಜೊತೆಯಲ್ಲಿ ಶಿರಸಿ ಭಾಗದಿಂದ ಮೂರ್ನ ಮೂರ್ನಾಲ್ಕು ಜನ ಹೆಣ್ಣು ಮಕ್ಕಳು, ರೈತ ಹೆಣ್ಣು ಮಕ್ಕಳು ಬರ್ತಾ ಇದ್ದಾರೆ. ಶಿವಮೊಗ್ಗದಿಂದ ಅವರು ಹ್ಯಾಂಡ್ ಮೇಡ್ಸ್ ಅನ್ನ ತಗೊಂಡ್ ಬರ್ತಕ್ಕಂತ ಕೆಲವರು ಸಿರಿಧಾನ್ಯ ಉತ್ಪನ್ನಗಳನ್ನ ತಗೊಂಡ್ಕೊಂಡು ಬರ್ತಿದ್ದಾರೆ. ಹೊಸನಗರ ಭಾಗದಿಂದ ಒಬ್ರು ಆ ಒಬ್ಬ ಹೆಣ್ಮಗಳು ತೊಡದೆವಲ್ಲಿ ಬೇರೆ ಬೇರೆ ನವಣೆಯಲ್ಲಿ ಈ ತರ ಹೊಸದಾಗಿ ಕ್ರಿಯೇಟಿವ್ ಆಗಿ ಮಾಡ್ತಾ ಇದ್ದಾರೆ. ಅವರು ಕೂಡ ಇರುವಕ್ಕಿ ಕಡೆ ಸೈಡ್ನವರು, ಅವರು ಅಲ್ಲಿಂದ ಬರ್ತಾ ಇದ್ದಾರೆ. ಈ ರೀತಿಯಾಗಿ ಒಟ್ಟು ಇಪ್ಪತ್ತು ಮಳಿಗೆಗಳನ್ನ ಒಳಗೊಂಡಂತಹ ಒಂದು ಅವ್ವ ಸಂತೆ ನಡೀತಾ ಇದೆ. ಈ ಒಂದು ಸಂತೆಗೆ ಸಾಗರದ ಸುತ್ತಮುತ್ತಲ ಗ್ರಾಹಕರು ಬರಬೇಕು. ನಮ್ಮ ಕೈಮಗ್ಗ ನೇಕಾರಿಕೆಯ ಮತ್ತೆ ಮಹಿಳಾ ಆ ಗ್ರಾಮೋದ್ಯೋಗವನ್ನ ಬಂದು ಕೊಂಡ್ಕೊಳ್ಳೋದ್ರ ಮೂಲಕ, ನೋಡೋದ್ರ ಮೂಲಕ ಸಪೋರ್ಟ್ ಮಾಡ್ಬೇಕು. ಅದಕ್ಕೆ ನೀವು ಪತ್ರಿಕಾ ಪ್ರಕಟಣೆಯ ಮೂಲಕ ಸಹಕರಿಸ್ಬೇಕು ಅಂತ ನಿಮ್ಮಲ್ಲೆಲ್ಲ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.